ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ಖಂಡಿಸಿ ನಾಳೆ ಸಿದ್ಧಗಂಗಾ ಶ್ರೀಗಳ ನೇತೃತ್ವದಲ್ಲಿ ನಗರದ ಬಿಜಿಎಸ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸುವುದಾಗಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ತುಮಕೂರು ಜಿಲ್ಲೆಯ ಹಿಂದೂ ಹಿತರಕ್ಷಣಾ ವೇದಿಕೆಯ ಮುಖಂಡರು ತಿಳಿಸಿದರು. ಈ ಸಂದರ್ಭದಲ್ಲಿ ಬೆಟ್ಟದಹಳ್ಳಿ ಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿ, ತಂಗನಹಳ್ಳಿ ಮಠದ ಬಸವಮಹಾಲಿಂಗ ಸ್ವಾಮೀಜಿ, ರಾಮೇನಹಳ್ಳಿ ಮಠದ ಶ್ರೀ ಶಿವಪಂಚಾಕ್ಷರಿ ಸ್ವಾಮೀಜಿ, ಶ್ರೀ ರೇವಣ್ಣಸಿದ್ದ ಶಿವಾಚಾರ್ಯ ಸ್ವಾಮೀಜಿ, ಶ್ರೀ ಖಾರದ ವೀರ ಬಸವ ಸ್ವಾಮೀಜಿ ಸೇರಿದಂತೆ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ಅಂತ ಭಾರತೀಯರ ಮೇಲೆ ಬೇರೆ ದೇಶದಲ್ಲಿ ಬಹಳ ಹಿಂಸಾತ್ಮಕವಾಗಿ ಕಗ್ಗೊಲೆಗಳಾಗ್ತವೆ. ಅವ್ರನ್ನ ನಿಲ್ಲಿಸಬೇಕು, ಅವರಿಗೂ ಕೂಡ ಅಲ್ಲಿ ಸಮಪಾಲು ಸಮಬಾಳು ಕೊಡಬೇಕು ಅಂತೇಳಿ ಈ ಮುಖಾಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಆ ಮುಖಾಂತರವಾಗಿ ಹೋರಾಟ ಮಾಡಿದಾಗ ನಾಳೆ ಟೌನ್ ಹಾಲಿಂದ ಡಿ ಸಿ ಆಫೀಸ್ ತನಕ ಮೆರವಣಿಗೆ ಇದೆ, ನಾವೆಲ್ಲರೂ ಪಾಲ್ಗೊಳ್ತೀವಿ. ಇನ್ನು ಬೇರೆ ಬೇರೆ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ನಾಳೆ ಪಾದಯಾತ್ರೆಗೆ ಬರ್ತಾ ಇದ್ದಾರೆ, ಹಾಗೂ ಇಡೀ ಸಮಾಜದ ಮುಖಂಡರು ಬರ್ತಾ ಇದ್ದಾರೆ, ಹೋರಾಟಗಾರರು ಬರ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ತಮ್ಮ ಪತ್ರಕರ್ತರ ಬೆಂಬಲ ಬಹಳ ಹೆಚ್ಚಿನ ಒತ್ತು ಬೇಕಾಗ್ತದೆ. ನೀವು ಇನ್ನೂ ಹೆಚ್ಚಿನದಾಗಿ ನಾಳೆ ಎಲ್ಲರೂ ಬರಲಿಕ್ಕೆ ನೀವು ಕೂಡ ಇದ್ರ ಜೊತೆ ಕರೆ ಕೊಟ್ಟರೆ ಮಾತ್ರ. ನಾಳೆ ಪರಮ ಪೂಜ್ಯ ಸಿದ್ಧಗಂಗೆ ಮಠ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಅವರ ನೇತೃತ್ವದಲ್ಲೇ ನಾವೆಲ್ಲರೂ ಹೋಗೋಣ, ಅವರ ಮುಖಾಂತರದಲ್ಲೇ ನಾವು ಹಿಂದೂಗಳಿಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡುವಂಥ ಕೆಲಸವನ್ನು ಮಾಡೋಣ ಅಂತ ಮಾತನ್ನು ಹೇಳಿ, ನಿಮಗೆಲ್ಲರಿಗೂ ಗೊತ್ತಿದೆ ಏನೇನು ಆಗ್ತಾ ಇದೆ ದೇಶದಲ್ಲಿ, ರಾಜ್ಯದಲ್ಲಿ ಏನೇನು ಆಗ್ತಾ ಇದೆ, ಹಿಂಸೆ ಎಷ್ಟಾಗ್ತಾ ಇದೆ, ಶಾಂತಿ ಎಷ್ಟಾಗ್ತಾ ಇದೆ ಅಂತೇಳಿ. ಅದನ್ನ ಒಂದು ಹತ್ತು ಬಸ್ತಿನಲ್ಲಿಡ್ಲಿಕ್ಕೆ, ನಮ್ಮ ಭಾರತೀಯರಿಗೆ ನ್ಯಾಯ ಕೊಡಿಸಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾಳೆ ಎಲ್ಲರೂ ಕೂಡ ಪಾದಯಾತ್ರೆ ಪಾಲ್ಗೊಳ್ತೀವಿ ಅಂತ ಮಾತನ್ನು ಹೇಳಿ ಪರಮ ಪೂಜ್ಯರು ಯಾರು ಮಾತಾಡಿದ್ರೆ ಮಾತಾಡ್ತಾರೆ.
ಹಿಂದೂ ಹಿತರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಮತ್ತು ಮೆರವಣಿಗೆ. ಈ ಪೂರ್ವಭಾವಿ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ನಮಸ್ಕರಿಸಿ, ಎಲ್ಲ ಹಿರಿಯರೇ, ಮಾಧ್ಯಮದವರೇ, ಪತ್ರಕರ್ತರೇ, ಭಾರತ ದೇಶ ಅತ್ಯಂತ ಪವಿತ್ರವಾದ ರಾಷ್ಟ್ರ. ಆ ರಾಷ್ಟ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದರು ಅಂತಂದ್ರೆ, ಈ ಜಗತ್ತಲ್ಲಿ ಏನಾದರೂ ಒಳ್ಳೆಯದನ್ನು ಬಯಸಬೇಕು ಅಂತಂದ್ರೆ ಮೂರು ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳಿ ಅಂತ. ಒಂದು ಶಿಕ್ಷಣ, ಎರಡು ಆಹಾರ, ಮೂರು.